ಈ ಹೊಸ ಪತ್ರಗಳನ್ನ ಮಾಡ್ಲಿಕ್ಕೆ ಇದರಲ್ಲಿ ಒಂದು ದೊಡ್ಡ ಷಡ್ಯಂತ್ರ ಇದೆ, ಅದನ್ನೆಲ್ಲ ನೀವೆಲ್ಲ ತಿಳ್ಕೋಬೇಕು. ನೋಡ್ಲಿಕ್ಕೆ ಅದ್ರಲ್ಲಿ ನಿಮ್ದು ಹೊಸದಾಳಿದ್ ಮಾಡ್ತು ಅಂತ ಹೇಳಿದ್ರು ಕೂಡ 7 ದಿವಸಕ್ಕೆ 50,000 ರೂಪಾಯಿಗೆ 300 ರೂಪಾಯಿ, 500 ರೂಪಾಯಿ, 700 ರೂಪಾಯಿ ತಗೋದನ್ನ ನೋಡಿದೀವಿ. ಇದ್ರ ಬಡ್ಡಿ ಲೆಕ್ಕ ಆಗಿದ್ರೆ ಬಹಳ ದೊಡ್ಡ ಬಡ್ಡಿ ಆಗಿದೆ. ಯಾವ ದೇಶದಾಗೂ ಇಲ್ಲ ಈ ಬಡ್ಡಿ, ಎಲ್ಲಿ ಯಾವ ಬ್ಯಾಂಕ್ನಾಗೂ ದೇಶದಾಗ ಸಿಗೋಲ್ಲ ಇದು. ಆದ್ರೆ ನೋಡ್ಲಿಕ್ಕೆ ಮೇಲ್ನೋಟಕ್ಕೆ ನಿಮಗೆ ಬಹಳ ಉಪಕಾರ ಸಹಾಯ ಮಾಡ್ದಂಗೆ ಕಾಣಿಸ್ತದೆ. ಅದಕ್ಕೆ ನಾವು ಈಗಾಗಲೇ ಹೇಳಿದೀವಿ, ನಾವಿಲ್ಲಿ ರಾಜಕೀಯವಾಗಿ ನಮಗೆಲ್ಲ ಸ್ಥಾನಮಾನ ಕೊಟ್ರೆ ನಾವೆಲ್ಲ ಅದನ್ನ ಬಂದ್ರೆ ಫ್ರೀಯಲ್ಲಿ ಮಾಡ್ತೇವೆ ಅಂತ ಹೇಳಿದೀವಿ. ನಿಮ್ ಪತ್ತ ಹಳಿಗೊತ್ತದ ಫ್ರೀ ಒಳಗೆ ಮಾಡ್ತೇವೆ ಅಂತ ಹೇಳಿ. ಯಾಕಂದ್ರೆ ನಿಮ್ ದುಡ್ಡು ನಿಮ್ದೇ ತಗೊಂಡ್ ಕೊಡ್ಲಿಕ್ಕೆ ಅದಕ್ಕೇನು ಯಾರು ಬಡ್ಡಿ ಕೊಡೋದು ಅವಶ್ಯಕತೆ ಇಲ್ಲ, ನಿಮ್ ದುಡ್ಡೇ ಅದು. 2 ದಿವಸ ನಾವು 3 ದಿವಸ ಇಟ್ಕೋತೀವಿ ಅಷ್ಟೇ. ಅಷ್ಟಕ್ಕೂ 50,000ಕ್ಕೆ 300 ರೂಪಾಯಿ ತಗೋತೀವಿ ನಾವು. 500 ತಗೋತೀವಿ, ಲಕ್ಷ ಮೇಲಿದ್ರೆ 700 ರೂಪಾಯಿ ಬಡ್ಡಿಯನ್ನ ಪಡೆದು ಮತ್ತು ನಿಮ್ಮ ದುಡ್ಡು ನಿಮ್ಗೆ ಕೊಡಕ್ ಮತ್ತೆ ನಾವು ಬೆಳ್ಳಿ ಮೂರ್ತಿ ಒಂದು ಕೊಡ್ಬೇಕು ಅದಕ್ಕೆ. ಬೆಳ್ಳಿ ಗದಾರ ಕೊಡ್ಬೇಕು, ಬೆಳ್ಳಿ ಗಣಪತಿನಾರ ಕೊಡ್ಬೇಕು, ಮೂರ್ತಿಯಾರ ಕೊಡ್ಬೇಕು. ದುಡ್ಡು ಯಾರ್ದ? ಸರ್ಕಾರ ದುಡ್ಡ ನಿಮಗ್ ಕೊಡಾಕ ನಿಮ್ಮಿಂದ ಒಂದ ಬೆಳ್ಳಿ ಮೂರ್ತಿಯನ್ನು ಕೊಡಿ. ನಾವೆಲ್ಲ ಕಡೆ ನೋಡಿದ್ವಿ. ಈ ಪದ್ಧತಿ ನಿಲ್ಬೇಕು. ಈ ಸಹಕಾರಿ ಸಂಘ ನಿಮ್ದಿದೆ, ರೈತರಿಗೋಸ್ಕರ ನಿರ್ಮಾಣ ಮಾಡುವಂತ ಸಂಘ ಇದೆ. ನಿಮ್ಮ ಆಶಯ ಪೂರೈಸಲಿಕ್ಕೆ ಮಾಡಿದ್ರೆ ಇದನ್ನ ಸರ್ಕಾರ ಮಾಡಿದೆ. ಸೊ ಅದಕ್ಕೆ ದಯವಿಟ್ಟು ಇದು ಸಹಕಾರ ರಂಗದಲ್ಲೇ ಉಳಿಬೇಕು. ಅಲ್ಲಿ ಯಾರು ಕೂಡ ನೀವು ಯಾರಿಗೂ ಹೇಳದೆ ನಿಮ್ಮ ಒಂದು ಫೋನ್ ಮೇಲೆ ಆ ಕಚೇರಿಗೆ ಹೋದ್ರೆ ನಿಮ್ಮ DC ಬರಬೇಕು, ನಿರಂತರ ಜ್ಯೋತಿ ಆಗಬೇಕು.